ಒಂದು ಸ್ವಲ್ಪ. ಮೆಣಸಿನ್ಕಾಯಿ ಈ ಥರ ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆಗ್ಯಾದ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಸುಮು ಹೋಲಿ ಆಡಿ ಹೆಂಗಾಗ್ಯಾಳ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಫ್ರೆಂಡ್ಸ. ಇವತ್ತಿನ ಸ್ಪೆಷಲ್ ದಿನ ಐತ್ರಿ. ಯಾಕಂದ್ರೆ ಮೊನ್ನೆನೇ ಹೋಳಿ ಹಬ್ಬ ಆಗ್ಬಿಟ್ಟೈತ್ರಿ ನಮ್ಮೂರಾಗ, ಅಂದ್ರೆ ಹುಬ್ಳ್ಯಾಗ ಇವತ್ತೈತ್ರಿ ಹೋಳಿ ಹಬ್ಬ. ಹ್ಯಾಪಿ ಹೋಲಿ ರೀ ಎಲ್ರಿಗೂ. ನಾನು ಇವತ್ತು ಹೇಳ್ತಾ ಇದ್ದೀನಿ ರೀ ಹ್ಯಾಪಿ ಹೋಲಿ ಅಂತ. ಸೊ ಯಾರೂ ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ನಮ್ಮೂರಾಗ ಇವತ್ತೈತ್ರಿ. ಅದ್ರ ಸಂಬಂಧ ಹ್ಯಾಪಿ ಹೋಲಿ ರೀ ಎಲ್ರಿಗೂ. ಹಂಗೆ ಈ ಹಬ್ಬದ ಜೊತೆ ಏನು ಸ್ಪೆಷಲಪ್ಪ ಅಂದರೆ ಇವತ್ತು ನನ್ನ ಮುದ್ದು ಮಗನ ಬರ್ತಡೇ ಇದೆ ರೀ ಫ್ರೆಂಡ್ಸ. ಸೊ ಇಲ್ಲಿಲ್ರಿ ಸ್ವಲ್ಪ ಬೇಜಾರಾಗುತ್ತೆ. Wish you happy birthday Shameer. ನಾವು ಶಮ್ಮು ಅಂತಂದು ಕರಿತೀವಿ ರೀ, ಸಮೀರ್ ಅವನ ಹೆಸರು. ಆ ದೇವ್ರು ನಿಂಗೆ ಆಯುಷ್ಯ ಕೊಟ್ಟು ಕಾಪಾಡಲಿ ಪುಟ್ಟ. ಹಾಗೆ 100 ವರ್ಷ ಕಾಲ ಸುಖವಾಗಿ ಖುಷಿ ಖುಷಿಯಿಂದ ಇರು ಪುಟ್ಟ. ನನ್ನ ಆಯುಸ್ಸು ಕೂಡ ನಿಂಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಸೊ ನನ್ನ ಮುದ್ದು ಮಗನ ಮೇಲೆ ನಾನಂತೂ ಸಿಕ್ಕಾಪಟ್ಟೆ ಪ್ರೀತಿ ರೀ ಫ್ರೆಂಡ್ಸ. ಇರ್ಲಿಲ್ಲ ಅಲ್ರಿ, ಸ್ವಲ್ಪ ಬೇಜಾರು ಅನಿಸ್ತೈತ್ರಿ. ಯಾವ ಹಾಗೆ ಏನಪ್ಪ ಅಂದರೆ ಇವತ್ತು ನಾನು ಊರಿಗೆ ಹೋಗೋದೈತ್ರಿ. ಇವತ್ತು ಹೋಲಿ ಹಬ್ಬ ಇರೋದು ಸಂಬಂಧ ಇದು ಬಸ್ ಎಲ್ಲ ಸ್ಟ್ರೈಕ್ ಮಾಡಿರ್ತಾರೆ ರೀ, ಅದ್ರ ಸಂಬಂಧ ಹೋಗ್ಲಿಲ್ಲ ರೀ. ಸೊ ಏನು ತಿಳ್ಕೊಬೇಡ ಪುಟ್ಟ, ಮುಂದಿನ ವರ್ಷ ಮತ್ತು ಚೆನ್ನಾಗಿ ನಾವು ಮಾಡೋಣಂತ ನಿನ್ನ ಬರ್ತಡೇ, ಏನು ಬೇಜಾರು ಮಾಡ್ಕೋಬೇಡ. Once again wish happy birthday ಪುಟ್ಟ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ನಡೀತೆ ಏನಿಲ್ಲ ಅಂತ ನೋಡೋಣ. ಇಲ್ಲಂತರೂ ಇವತ್ತು ಹೋಲಿ ಆಡಾಕತ್ತಾರ್ರಿ ಎಲ್ಲ ಮಕ್ಕಳು ಸೇರಿ. ಎಲ್ಲೇ ಹೊರಗಡೆ ಹೋಗಿದಾರ್ರಿ, ಇಲ್ಲೇ ಆಡ್ತಾ ಇದ್ರಿ ಅವರು. ತೋರಿಸ್ತೀನಿ ರೀ, ಅವ್ರು ಇಲ್ಲೇ ಆಡಿದ್ರು ನೋಡ್ರಿ. ನಮ್ಮ ಅಪಾರ್ಟ್ಮೆಂಟ್ದಾಗ ಹುಡುಗರು ಹೋಲಿ ಆಡೋದ್ರಿ ಫ್ರೆಂಡ್ಸ್. ಅದ್ರ ಜೊತೆ ಮ್ಯಾಲಿನವ್ರು ಹೆಣ್ಮಕ್ಳು ಕೂಡ ಬಂದು ಆಡಾಕತ್ತಿ ಬಿಟ್ಟಾರ್ರಿ. ನರ್ಸ್ಗಳು ಇದಾರ್ರಿ ನಮ್ಮ ಅಪಾರ್ಟ್ಮೆಂಟ್ದಾಗ. ಅವರು ಇಲ್ಲಿಂದ ಹೋಗೋ ಹುಡುಗ್ಯಾರ್ಗು ಬಿಡಾಕತ್ತಿಲ್ರಿ, ಓಡೋಡಿ ಹೋಗಿ ಹೋಲಿನ ಹಚ್ಚಾಕತ್ತಾರ್ರಿ ಹುಡುಗರು. ಇನ್ನೂ ಕಮ್ಮಿ ಅದಾವ್ರಿ, ಮ್ಯಾಲೆ ಒಂದು ಸ್ವಲ್ಪ ಹುಡುಗರು ಆಡಾಕತ್ತಾರ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಇವ್ರಷ್ಟ ಆಡಾಕತ್ತಾರ್ರಿ ಈಗ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಸುಮ ಹೋಲಿ ಆಡಿ ಹೆಂಗಾಗ್ಯಾಳ. ಸುಮ, ನೀ ಹೌದು ಏನದ? ಹ್ಯಾಪಿ ಹೋಲಿ ಅನ್ನ ಎಲ್ಲರಿಗೂ.
Happy Holi.
ಎಲ್ಲ ಫ್ರೆಂಡ್ಸ್ಗೂ.
ಎಲ್ಲ ಫ್ರೆಂಡ್ಸ್ಗೂ.
ಗುಡ್. ನೋಡ್ರಿಪ್ಪ ಎಷ್ಟು ಆಡಾಡ್ರಿ. ಈ ಒಂದು ಅಂಗಿ ಚೇಂಜ್ ಮಾಡಿ ಈಗ ಅಲ್ಲಿ ಒಗ್ದಾಡ್ರಿ, ಇನ್ನೊಂದು ಅಂಗಿ ಹಾಕೊಂಡು ಹೋಗಿ ಈ ಥರ ಆಗಿ ಬಂದಾಳ ನೋಡ್ರಿ. ತಲೆಯಾಗ ಎಲ್ಲ ಎಲ್ಲ ಬಣ್ಣ ಹೋಗೈತಲ್ಲಮ್ಮ. ನಮ್ಮ ಸುಮ್ಮದ ಹೋಲಿದ ಮಹಿಮೆ ನೋಡ್ರಿ ಫ್ರೆಂಡ್ಸ್ ಹೆಂಗೈತಿ. ಬಿಸಿಲಾಗ ಕುಂತು ಊಟ ಮಾಡೋದು. ಹುಡುಗರೆಲ್ಲ ಜಗ್ಗಿ ನೀರು ಸುರಿದು ಬಿಟ್ಟಾರ್ರಿ ಆಕಿ ಮೈ ಮೇಲೆ ಹೋಲಿದ. ಈಗ ನೋಡ್ರಿ ಊಟ ಮಾಡಾಕತ್ತಾಳ್ರಿ ಬಿಸ್ಲಾಗ ಕುಂತು, ಜಗ್ಗಿ ತಂಡೆ ಹತ್ತದಂತಂದ್ರಿ. ಒಳಗೆ ಕುಂತು ಊಟ ಮಾಡಾಕತ್ತಿಳ್ರಿ. ಈ ಕಡೆ ಗಿಡದ ಹತ್ರ ಬಂದು ಊಟ ಮಾಡಾಕತ್ತಾಳ್ರಿ. ಫ್ರೆಂಡ್ಸ ನೋಡ್ರಿ ಎಷ್ಟು ಸೈಲೆಂಟ್ ಐತೆ ಅಪಾರ್ಟ್ಮೆಂಟ್.
Full silent ಐತ್ರಿ. ಯಾಕೆ ಸೈಲೆಂಟ್ ಐತಪ್ಪ ಅಂದ್ರೆ ಇಷ್ಟೊತ್ತು ಬಣ್ಣ ಆಡಿದ್ರಿ ಎಲ್ಲ ಹುಡುಗರು, ಈಗ ಎಲ್ಲಿ ಪರಾರಿ ಆಗಿದಾರ ಏನ್ರಿ ಒಟ್ಟ ಎಲ್ಲಿ ಇಲ್ಲ ಇಲ್ಲಿ ನೋಡ್ರಿ ಹುಡುಗರು, ನಮ್ಮ ಸುಮ್ಮನೆ ಇಲ್ರಿ. ಅದ್ರ ಬಂದು ನೋಡ್ರಿ ನನಗೂ ಕೂಡ ಹಚ್ಚಿದ್ರು, ಎಲ್ಲ ಒರೆಸ್ಕೊಂಡೇನಿ. ಸೊ ಕುಂತಲ್ಲೇನ ಬಂದು ಇದು ಹಚ್ಚಿದಾರ್ರಿ. ನಾನು ಫೋನ್ದಾಗ ಮಾತಾಡ್ಕೊಂತ ಕುತ್ಕೊಂಡೇನ್ರಿ ಹೊರಗಡೆ. ಏನಿಲ್ರಿ, ಅವ್ರು ಬಂದು ಹಿಂದ್ಲಿಂದ ಬಂದು ಹಚ್ಚಿಬಿಟ್ಟಿದಾರ್ರಿ ಬಣ್ಣ. ಸೊ ಹೋಗೈತೆ ಅನಿಸ್ತೈತ್ರಿ. ಇಲ್ಲೊಂದು ಸ್ವಲ್ಪ ಐತ್ರಿ ಅದೇ ನೋಡ್ರಿ ಇಲ್ಲಿ. ಅದು ನನ್ನ ವೇಲ್ ಕಲರ ಹಚ್ಚಿದಾರ್ರಿ, ತೆರ್ಯಾಗೆಲ್ಲ ಹೋಗ್ಬಿಟ್ಟೈತ್ರಿ. ನಮ್ಮ ಮನೆಯವರು ಹೋಗ್ಯಾರ ನೋಡ್ರಿ ಬಣ್ಣ ಆಡಕ್ಕೆ, ಇನ್ನೂ ಬಂದಿಲ್ರಿ. ಮತ್ತು ಸೊ ಫ್ರೆಂಡ್ಸ ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡಿರಿ. ಸೊ ನಾನು ಇಷ್ಟ ಕೇಳ್ಕೊಳತ್ರಿ ನಿಮ್ಮ ಹತ್ರ, ನನ್ನ ಮಗನ ವಿಶ್ ಮಾಡಿದ್ರೆ ನಿಮ್ಮ ಆಶೀರ್ವಾದ ನನ್ನ ಮಗನ ತಲುಪುತ್ತೆ. ಅದ್ರ ಸಂಬಂಧ ಭಾಳ ಬೇಜಾರಾಗೈತ್ರಿ ಇವತ್ತು ನನ್ನ ಮಗನ ಬರ್ತಡೇ ಮಾಡಕ್ಕೆ ಹೋಗ್ತಿದ್ದೆ. ಈ ಹೋಲಿ ಇರೋ ಸಂಬಂಧ ಎಲ್ಲ ಅಡೆತಡೆ ಬಂದುಬಿಟ್ಟೈತ್ರಿ. ಇದು ಹುಣ್ಣಿಮೆ ಆದ 5 ದಿನಕ್ಕೆ ಇಲ್ಲಿ ಹಬ್ಬ ಆಗ್ತೈತ್ರಿ ಯಾವಾಗಲೂ ಹಿಂಗೆ ರೀ. 5 ದಿನ ಕಾಮಣ್ಣನ ಕುಂದ್ರಿಸಿ ಆಮೇಲೆ ಹೋಳಿ ಹಬ್ಬ ಆಡ್ತಾರೆ ರೀ ಇದ್ರಲ್ಲಿ. ಅದು ನೋಡ್ರಿ ಇವತ್ತು ಅವಂದು ಬರ್ತಡೇ, ಆಮೇಲೆ ಹೋಳಿ ಹಬ್ಬನ ಹಂಗಾಗೈತ್ರಿ. ಸ್ವಲ್ಪ ಬೇಜಾರು ಅನ್ನಿಸ್ತೈತ್ರಿ. ಸೊ ಎಲ್ಲರೂ ಕೂಡ ಪ್ಲೀಸ್ ರೀ ನನ್ನ ಮಗನ ವಿಶ್ ಮಾಡಿರಿ ಫ್ರೆಂಡ್ಸ. ನಾನು ಹೇಳ್ತಾ ಇದ್ದೆ ರೀ ನಮ್ಮ ಮನೆಯವ್ರು ಹೋಳಿ ಆಡಕ್ಕೆ ಏನ್ರಿ ಇದು ಆಕಾರ ತೆಪ್ಪಿರಲ್ಲ ತಂದೆ ಮಗಳು ಸೇರಿ.
ಹ್ಯಾಪಿ ಹೋಳಿ ಇವತ್ತು, ಹ್ಯಾಪಿ ಹ್ಯಾಪಿ ಆಗಿರೋದು ಇವತ್ತು.
ಹೌದಾ? ಗುರ್ತ ಸಿಗಾಗಿತ್ತಿಲ್ಲ ನೀವು ತಂದೆ ಮಗಳ, ಆಕಿನ ಹಂಗಾಗಿ ಹೇಳ ಸುಮ್ಮ.
ಇವತ್ತು ಹ್ಯಾಪಿ ಹ್ಯಾಪಿ ಜೋಳ ಇವತ್ತು.
ಹಾಂ, ಜೋರೇನು ಫುಲ್ಲ? ಹಾಂ ಸಂಪ ಹಾಗಾರ ನಿಮ್ದ ಜೋರ್ ಬಿಡ್ರಿ, ನಾವೇನು ಮನ್ಯಾಗಿದ್ದು ಸುಮ್ಮನೆ ವಿಡಿಯೋ ಮಾಡ್ದೇನ?
ಸಾಂಪ್ ಅತ್ತಾಗಿತ್ತ. ಇವತ್ತು ಹ್ಯಾಪಿ ಹ್ಯಾಪಿ ಆಗಿರೋದು ಇವತ್ತು.
ಹಾಂ ಹೋಗ್ರಿ ಜಾಕ ಮಾಡ್ಬರ್ರಿ, ಸುಮ್ಮನೆ ಜಾಕ ಮಾಡ್ಕೊಂಡು ಹೋಗ್ಯಾಳ ಎಲ್ಲೇ ಮತ್ತೆ ಏನು ಮತ್ತೆ ಹಚ್ಕೊಂಡು ಬರ್ತಾಳ ಏನು ಬಿಳಿ ಅಂಗಿ ಹಾಕ್ಕೊಂಡು ಹೋಗ್ಯಾಳ. ಎಷ್ಟು ಇದು ಐತ್ರಿ ಇದು ಬಣ್ಣ ಹೊಟ್ಟ ಹೋಗಲ್ದು ಮುಖದ ಮೇಲೆ ಹತ್ತಿದ್ದು.
ಹೋಗೋದಿಲ್ಲ, ಒಂದ್ 2 ದಿವಸ ಹೋಗೋದಿಲ್ಲ ಅದು.
ಹಾಂ, ತಲೆಯಾಗಿಂದು ಹೋಗಲ್ದು ಬಣ್ಣ. ಸುಮ್ಮ ಭಾರಿ ಆಗ್ಯಾಡಾಳ.
ಹ್ಯಾಪಿ ಹ್ಯಾಪಿ ದೀಪಾವಳಿ ಇವತ್ತು, ಹ್ಯಾಪಿ
ಹೇಯ್ ಹ್ಯಾಪಿ ದೀಪಾವಳಿ ಅಲ್ಲ, ಹ್ಯಾಪಿ ಹೋಳಿ.
ಹ್ಯಾಪಿ ಹೋಳಿ.
ಫ್ರೆಂಡ್ಸ್ ಇವತ್ತು ನೋಡ್ರಿ ನಾನು ಮಿರ್ಚಿ ಮಾಡಾಕತ್ತೀನಿ ರೀ. ನೋಡ್ರಿ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಆಮ್ಯಾಗ ಇದು ಇಲ್ಲಿ ಹಸಿ ಕಡ್ಲೆ ಹಿಟ್ಟು ರೀ. ಆಮೇಲೆ ಒಂದು ಸ್ವಲ್ಪ ಅಜ್ವಾನ್ ಕಾಳು ಹೇಳ್ತೇವಲ್ಲ ರೀ, ಓಮ್ ಕಾಳು, ಅದನ್ನು ಹಾಕೇನಿ ರೀ. ಒಂದು ಸ್ವಲ್ಪ ತಿಕ್ಕಿ ಹಾಕ್ಬೇಕು ರೀ. ಆಮ್ಯಾಗ ಇದ್ರ ಒಂದು ಬಟ್ಲದಷ್ಟು ನಾನು ಬಾಂಬೆ ರವೆ ತೊಗೊಂಡೇನಿ ರೀ. ಈ ಬಾಂಬೆ ರವಾನ ಇದಕ್ಕೆ ಹಾಕ್ಕೊಂತೇನೆ ರೀ. ಈಗ ನೋಡಿರಿ ಇಷ್ಟು ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೊಂತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಆಮ್ಯಾಗ ಸೋಡಾ.
ಈಗ ಸೋಡಾ ಹಾಕ್ಕೊಂತೇನೆ, ಒಂದು ಚಮಚ ಅಷ್ಟು ಸೋಡಾ ಹಾಕ್ಕೊಳಕತ್ತೇನೆ ರೀ ನಾನು. ಎಷ್ಟು ಸಾಕ್ರಿ ನಮ್ಗೆ. ಈಗ ಚಲೋತ್ನಾಗ ಕಲ್ಸನ್ರಿ. ಒಂದು ಸೈಡ್ ನಾನು ಏನು ಮಾಡ್ತೇನೆ ಅಂದ್ರೆ ಎಣ್ಣೆ ಕಾಯಿ ಹಾಕಿಡ್ತೇನೆ ರೀ. ಯಾಕಂದ್ರೆ ಎಣ್ಣೆ ಬೇಕ್ರಿ ಅದಕ್ಕೆ, ಬಿಸಿ ಎಣ್ಣೆ ಹಾಕಕ್ಕೆ. ಫ್ರೆಂಡ್ಸ, ಇದು ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕಲಸ್ಕೊತೇನೆ ರೀ. ಇದು ಕೈಲೇನ ಕಲಸ್ಕೋಬೇಕ್ರಿ ಚಲೋತ್ನಾಗ, ಯಾಕಂದ್ರೆ ಗಂಟು ಒಂದು ಆಗ್ತೈತ್ರಿ ಅದು ಹಿಟ್ಟು ಜಲ್ದಿ. ಹಸೆ ಕಡ್ಲೆ ಹಿಟ್ಟಲ್ರಿ, ಅದಕ್ಕೆ ಗಂಟು ಗಂಟು ಆಗ್ತೈತ್ರಿ. ಚಲೋತ್ನಾಗ ನಾವು ಗಂಟು ಇರ್ಲಾರ್ದಂಗೆ ಕಲಸ್ಕೋಬೇಕ್ರಿ ಇದು. ಕಲಸ್ಕೊಂಡ್ರೆ ಅವಾಗ ನಮ್ಮ ಸ್ವಲ್ಪ ಕಲಿಸಿ ನಾವು ಸ್ವಲ್ಪ ಹೊತ್ತು ಇಡ್ಬೇಕಾಗ್ತೈತ್ರಿ ಇದು. ಯಾಕಂದ್ರೆ ಚಲೋತ್ನಾಗ ನೆನೆದ್ರೆ ಭಾರಿ ಮಸ್ತಾಗಿ ಬರ್ತಾವ್ರಿ ಮಿರ್ಚಿ. ಸೊ ಮಾಡ್ತಿರ್ತೇನೆ ರೀ ನಾನು. ಇವಾಗಂತೂ ಭಾಳ ದಿನ ಆತ್ರಿ ಮಾಡೇ ಇಲ್ರಿ. ನಮ್ಮ ಮನ್ಯಾಗಂತೂ ಇದು ಫೇಮಸ್ ಐತ್ರಿ ಮಿರ್ಚಿ. ಯಾಕಂದ್ರೆ ನಮ್ಮ ಮನೆಯವ್ರು ಭಾಳ ತಿಂತಾರೆ ರೀ, ಅದು ಭಾಳ ಇಷ್ಟ ರೀ ಅವ್ರಿಗೂ ಇದು ತಿನ್ನಾಕಂದ್ರೆ. ಮಿರ್ಚಿ ಅಂದ್ರೆ ಭಾಳ ಇಷ್ಟ. ಅದ್ರ ಸಂಬಂಧ ನಾನು ಮಾಡ್ತಿರ್ತೇನೆ ರೀ. ಬಟ್ ಅದನ್ನೂ ರೆಸಿಪಿನ ತೋರಿಸಿಲ್ಲ ರೀ. ಸಂಜೆ ಹೊತ್ನ್ಯಾಗ ಮಾಡ್ತಿರ್ತೇನೆ ರೀ, ಅದು ಬೇಸ್ರ ಆಗ್ಬಿಟ್ಟಿರ್ತೈತೆ ರೀ. ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಸಿ ಮಾಡಿ ಕೊಡ್ತೇನೆ ರೀ ಅವ್ರಿಗೆ ಬೇಕಂದ್ರೂ. ಇದು ನೋಡಿರಿ, ಈ ಥರ ಈ ಹದಕ್ಕೆ ನಾವು ಕಲಸ್ಕೋಬೇಕ್ರಿ ಇದು. ನೋಡಿರಿ, ರವೆ ಹಾಕಿದ ಮೇಲಂತೂ ನಮ್ಗೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವ್ರಿ ಅವು. ಯಾವಾಗಲೂ ನಾವು ಬಾಂಬೆ ರವಾನ ಆ್ಯಡ್ ಮಾಡ್ಬೇಕ್ರಿ ಇದು. ಆ್ಯಡ್ ಮಾಡಿ ನಾವು ಕಲಸ್ಕೋಬೇಕಾಗ್ತದ್ರಿ. ಆಮೇಲೆ ಈ ಮಿರ್ಚಿ ಮಾಡೋ ಹಿಟ್ಟು ಬ್ಯಾರೇದು ಇರ್ತದಂತ್ರಿ, ಏನೋ ಪೇಟ್ಯಾಗ ಅಂದ್ರಿಪ್ಪ ಮೊನ್ನೆ ನಾವು ತರಕ್ಕೆ ಹೋದಾಗ. ಬಟ್ ನಾವು ಅದು ಎಂಥದ್ದು ಇರ್ತೈತೆ ನಾವು ಇವತ್ತಿನವರೆಗೂ ತಂದಿಲ್ಲ ರೀ, ಹೇಳ್ತಿರ್ತಾರೆ ರೀ. ಈಗ ನೋಡಿರಿ, ಇದು ಎಣ್ಣೆ ಕಾಯಕಂತಂದು ಇಟ್ಟಿದ್ನಲ್ರಿ, ಬಿಸಿ ಆಗಾಕತ್ತೈತ್ರಿ. ಅದೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡ್ತೀನಿ ರೀ ಅದಕ್ಕೆ. ನೋಡಿರಿ, ಎಣ್ಣೆ ಬಿಸಿ ಆಗೈತ್ರಿ ಈಗ. ಈಗ ನಾನು ಒಂದು ಚಮಚ ಅಷ್ಟು ಎಣ್ಣೆನ ಹಾಕ್ಕೊಂಡು ಬಿಡ್ತೇನೆ ರೀ. ನೋಡಿರಿ, ಇಷ್ಟು ಸಾಕ್ರಿ ಅದು ಎಣ್ಣೆ. ಈಗ ಚಲೋತ್ನಾಗ ಮತ್ತೊಮ್ಮೆ ಕಲಸ್ಕೋಬೇಕ್ರಿ ಇದು ಎಣ್ಣೆ ಹಾಕಿದ್ಮೇಲೆ. ನೋಡಿರಿ, ಒಂದು 5-10 ನಿಮಿಷ ಇಡನ್ರಿ. ಅಲ್ಲಿ ತನಕ ನಾನು ಏನು ಮಾಡ್ತೇನೆ ಅಂದ್ರೆ ಉಪ್ಪಿಟ್ಟು ಮಾಡ್ಕೊತೀನಿ ರೀ. ಯಾಕಂದ್ರೆ ಇದಕ್ಕೆ ಚುರ್ಮುರ್ ಬೇಕಾಗಿತ್ತು. ಸೊ ಚುರ್ಮುರಿ ಇಲ್ರಿ, ಉಪ್ಪಿಟ್ಟು ಮಾಡನ್ರಿ. ರವೆ ಐತಿ, ಅದೇನು ಅದ ಬೇಕು ಇದ ಬೇಕು ಅನ್ನಂಗಿಲ್ಲ ರೀ. ಸೊ ಯಾವುದಾದ್ರೂ ನಡಿತೈತ್ರಿ. ಒಟ್ಟು ನೆಂಚ್ಕೊಂಡು ತಿನ್ನಾಕ ಒಂದು ಮಿರ್ಚಿ ಅನ್ನೋದು ಆಕೈತಿಲ್ರಿ. ಆಕ ಸೊ ಕಾಂಬಿನೇಷನ್ ಅಂತಂದು ಏನು ಇಲ್ರಿ ನಮ್ಗೆ ತಿನ್ನಾಕ. ಯಾವುದಾದ್ರೂ ತಿಂದು ಹೊಟ್ಟೆ ತುಂಬಿಸ್ಕೊಂತೀವಿ.
ಈಗ ನೋಡ್ರಿ, ಇದು ಕಲಸಿದಾತ್ರಿ. ಈ ಹದಕ್ಕೆ ಬರ್ಬೇಕು ನೋಡ್ರಿ ಫ್ರೆಂಡ್ಸ್. ನಾವು ಮಿರ್ಚಿ ಹಾಕಿ ಹಿಂಗೆ ತೆಗ್ದಾಗ ಹಿಂಗೆ ಬರ್ಬೇಕ್ರಿ ಅದು ಹಿಟ್ಟು ಆ ಥರ ಹತ್ಕೊಂಡು ಬರ್ಬೇಕ್ರಿ ಅದು ಮಿರ್ಚಿಗೆ. ಹಸಿಮೆಣ್ಸಿನ್ಕಾಯಿ ತೊಗೊತೀವಲ್ರಿ ಅದಕ್ಕೆ. ಈಗ ಹಿಟ್ಟಂತ್ರ ಕಲಸಿದ್ದಾತ್ರಿ. ನಾನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ ರೀ. ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಒಂದು ಸ್ವಲ್ಪ ನೆನಿತೈತ್ರಿ. ಚಲೋತ್ತಂಗೆ ನೆನೆದ್ರೆ ಮಸ್ತಾಗಿ ನಮ್ಮ ಮಿರ್ಚಿ ಅಂತ ರೆಡಿಯಾಗಿ ಬರ್ತಾವ್ರಿ. ಈಗ ಈ ಕಡೆ ನೋಡ್ರಿ, ರವೆ ತೊಗೊಂಡೇನ್ರಿ ಉಪ್ಪಿಟ್ಟು ಮಾಡಾಕ. ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ ಹಾಕಿ ಫಟಾಫಟ್ ಅಂತಂದು ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊತೇನೆ ರೀ. ಫ್ರೆಂಡ್ಸ ನೋಡ್ರಿ, ನಮ್ಮದು ಉಪ್ಪಿಟ್ಟು ರೆಡಿ ಆಗೈತ್ರಿ. ಈಗ ಮಿರ್ಚಿ ಮಾಡ್ತೀನಿ ರೀ. ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ ಹಾಕಿ. ನೋಡ್ರಿ, ಇದು ಕೂಡ ನೆಂದೈತಿ ಹಿಟ್ಟು. ಇದು ಎಣ್ಣೆನ ಹಾಕೇನ್ರಿ ಈ ಕಡೆ. ಇದು ನೋಡ್ರಿ, ಮೆಣಸಿನ್ಕಾಯಿ ತೊಗೊಂಡೇನಿ, ದಪ್ಪನು ಮೆಣಸಿನ್ಕಾಯಿ ರೀ ಇವು. ಇದು ತುಂಬ ತಗೊಂಡೇನಿ ರೀ, ಯಾಕಂದ್ರೆ ಅವು ಸಿಡಿತಾವ್ರಿ ಎಣ್ಣೆಗೆ ಹಾಕಿದ್ಮೇಲೆ. ಅದಕ್ಕೆ ಒಂದು ಸ್ವಲ್ಪ ನಾನು ತುಂಬನ ತಕೊಂಡ್ಬಿಟ್ಟೇನಿ ರೀ. ತಕೊಂಡು ನೀರಾಗ ಹಾಕ್ಕೊಂಡೇನಿ ರೀ ಒಂದು ಸ್ವಲ್ಪ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾದ್ಮೇಲೆ ನಾವು ಮಿರ್ಚಿನ ಬಿಡನ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಕಾದೈತ್ರಿ. ಈಗ ನಾನು ಇದ್ರಾಗ ಹಿಟ್ದಾಗಿಂದ ನೋಡ್ರಿ, ಕಾಣ್ತೈತೆ ಇಲ್ಲ ನೋಡಿ ತೋರಿಸ್ತೀನಿ ರೀ ದೂರಿಂದ, ಯಾಕಂದ್ರೆ ದೂರ ಕ್ಯಾಮ್ರಾ ಇಟ್ಟೇನ್ರಿ ನಾನು, ಅದ್ರ ಸಂಬಂಧ. ಈಗ ಇನ್ನೊಂದು ಸ್ವಲ್ಪ ನಾನು ಇದನ್ನು ಈ ಥರ ಕಲಸ್ಕೊತೇನೆ ರೀ. ಕಲಸ್ಕೊಂಡು ಈಗ ಒಂದೊಂದಾಗಿ ಬಿಡ್ತೇನೆ ರೀ ಮಿರ್ಚಿ. ಈ ಥರ ತೊಗೊಂಡು ನಾವು ನೋಡ್ರಿ ಫ್ರೆಂಡ್ಸ, ಈ ಥರ ಬಿಡ್ಬೇಕು. ಒಂದು ಸೈಡಿಂದ ನಾವು ಇದನ್ನು ಹಿಟ್ಟನ್ನ ತಗೋಬೇಕ್ರಿ. ಒಂದು ಮೂರು ಮೂರು ಬಿಡ್ತೇನೆ ರೀ. ಅದು ಸಣ್ಣದೈತ್ರಿ ಏನು. ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಕೊಂಡು ನಾವು ಇದನ್ನು ಹಿಟ್ಟನ್ನ ಈ ಥರ ಹಚ್ಕೊಂಡು ಬಿಡ್ಬೇಕ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಚಲೋತ್ನಾಗ ಅದು ಬೇಯ್ಲಿರಿ. ಈಗ ನಾವು ಲೋ ಫ್ಲೇಮ್ದಾಗ ಇಡ್ಬೇಕ್ರಿ, ಇರ್ಲಿಕ್ರ ಹೊತ್ತು ಬಿಡ್ತಾವ್ರು. ಕೆಳಗಿಂದ ಹಿಟ್ಟು ಏನು ಇರ್ತೈತೆ ನೋಡ್ರಿ, ಕೆಳಗಡೆ ಹೊತ್ತು ಬಿಡ್ತೈತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಲೋ ಫ್ಲೇಮ್ದಾಗ ನಾವು ಚಲೋತ್ನಾಗ ಇದು ಮಾಡ್ಕೋಬೇಕ್ರಿ, ಅದು ಬೇಯಿಸ್ಕೋಬೇಕ್ರಿ. ಈ ಥರ ನೋಡ್ರಿ. ಈಗ ಒಂದೊಂದಾಗಿ ಹೊಳಸ್ಕೊಂಡು ಹಂದು ಹಾಕೋಬೇಕು.
ಎಷ್ಟೆಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಈ ಥರ ದೊಡ್ಡ ಆಗ್ಬೇಕ್ರಿ. ಅಂದ್ರೆ ನೆನೆದ್ರೆ ಈ ಥರ ಮಸ್ತಾಗಿ ಬರ್ತಾವ್ರಿ ಉಬ್ಬಿ. ನೋಡ್ರಿ, ನಾನು ಗ್ಯಾಸ್ನ ಲೋ ಫ್ಲೇಮ್ದಾಗ ಬಿಟ್ಟೇನಿ. ಎಷ್ಟು ಮಸ್ತಾಗಿ ಕುದಿಯಾಗತ್ತಾವ್ರಿ, ಬೇಯಾಗತ್ತಾವ್ರಿ, ಸಾರಿ. ಚಲೋತ್ ನಂಗೆ ಬೇಯ್ಲಿರ ಅದು. ಈಗ ನೋಡ್ರಿ ಫ್ರೆಂಡ್ಸ, ಈಗ ಆಗ್ಯಾವ್ರಿ. ಈಗ ನಾನು ತಕ್ಕೊಂತೇನೆ ರೀ ಮೆಣಸಿನ್ಕಾಯಿ, ಮೆಣಸಿನ ಸಾರಿ ಮಿರ್ಚಿನ ಒಂದು ಪ್ಲೇಟ್ ತೊಗೊಂಡೇನಿ ರೀ. ಈ ಥರ ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆಗ್ಯಾವ್ರಿ. ಸೇಮ್ ಅಂಗಡ್ಯಾಗಿನ ಥರನ ರುಚಿನ ಹಂಗೆ ಬರ್ತಾವ್ರಿ ಫ್ರೆಂಡ್ಸ್ ಇವು. ಈಗ ಒಂದು ಪ್ಲೇಟ್ದಾಗ ಹಾಕೊಂಡ್ಬಿಡ್ತೇನೆ. ಈಗ ಇನ್ನೊಂದು ಟ್ರಿಪ್ ಹಾಕ್ತೀನಿ ರೀ. ಇನ್ನು ಇಷ್ಟು ಹಿಟ್ಟೈತ್ರಿ, ಸೇಮ್ ಅದ ಟೈಪ್ ಇದು. ಇದು ನೋಡ್ರಿ, ಈಗ ಹಾಕಿದ್ದೇನೆ ರೀ. ಮೂರು ಮೂರೇ ಸಾಲಾಗತ್ತಾವ್ರಿ ಅವು, ಯಾಕಂದ್ರೆ ಸಣ್ಣದೈತ್ರಿ ಅದು ಕಡಾಯಿ, ಅದ್ರ ಸಂಬಂಧ ಮೂರು ಮೂರು ಹಿಡಿಯಾಕತ್ತಾವ್ರಿ. ದೊಡ್ಡದಿದ್ರೆ ಒಂದು ಮೂರು ನಾಲ್ಕು ಹಾಕ್ಬಿಟ್ರೆ ಎರಡು ಟ್ರಿಪ್ ಹಾಕ್ಬಿಡ್ತೈತ್ರಿ. ಈಗ ಇನ್ನೂ ಇಷ್ಟು ಹಿಟ್ಟು ಉಳ್ದೈತೆ ನೋಡ್ರಿ. ಅದು ಏನು ಮಾಡ್ಬೇಕು, ಇನ್ನೊಂದು ಟ್ರಿಪ್ ಆಗ್ತೈತ್ರಿ ಅದು ಹಾಕಾಕ. ಇನ್ನೊಂದು ಎರಡು, ಒಂದರ ಎರಡರ ಅಷ್ಟು ಆಗ್ತೈತೆ. ಹಾಂ, ಮಿರ್ಚಿ ರೆಡಿ ಆದವು ರೀ. ಈ ಕಡೆ ನೋಡ್ರಿ, ಸರ್ವ್ ಮಾಡೋಣ ಬರ್ರಿ. ಈಗ ಸಾಸ್ ಹಾಕೊಂಡೇನಿ ರೀ. ವಾವ್, ನೋಡ್ರಿ ಎಷ್ಟೆಷ್ಟು ದೊಡ್ಡ ಆಗ್ಯಾವ್ರಿ. ನೋಡ್ರಿ, ನಮ್ಮ ಬಿಸಿ ಬಿಸಿ ಮಿರ್ಚಿ ರೆಡಿ ಆದವು ರೀ. ಈಗ ಸರ್ವ್ ಮಾಡೇನಿ ರೀ. ಇದ್ರಾಗ ಚುರ್ಮುರಿ ಇದ್ದಿದ್ರೆ ಇನ್ನೂ ರುಚಿ ಅನ್ನಿಸ್ತಿತ್ತು ರೀ. ಮತ್ತು ಚುರ್ಮುರಿ ಇರ್ಲಿಲ್ಲ ರೀ. ಮತ್ತು ನಾನು ಇದು ಉಪ್ಪಿಟ್ಟಂತ್ರ ಮಾಡಿದ್ನಲ್ರಿ, ಮತ್ತು ಇರಲಿ ರೀ ಫ್ರೆಂಡ್ಸ. ಉಪ್ಪಿಟ್ರಾಗ ತಿಂದ್ರೂ ರುಚಿ ಹತ್ತತ್ರಿ, ನಾವು ಸಾಸ್ನಾಗ ತಿಂದ್ರೂ ರುಚಿ ಹತ್ತತ್ರಿ, ಆಮೇಲೆ ಚುರ್ಮುರಿದಾಗ ತಿಂದ್ರೂ ರುಚಿ ಹತ್ತತ್ರಿ. ಸೊ ಅದ ಬೇಕಾ ಇದ ಬೇಕಾ ಅನ್ನೋ ಹಂಗಿಲ್ರಿ. ಇದಂತ್ರ ಸಿಕ್ಕಾಪಟ್ಟೆ ಮಸ್ತ್ ಆಗ್ಯಾವ್ರಿ ಇವತ್ತಂತೂ. ಎಷ್ಟೆಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಸ್ವಲ್ಪ ನೆನೆ ಇಡ್ಬೇಕು ನಾವು ಯಾವಾಗಲೂ ಕಲಸಿ ಸ್ವಲ್ಪ ನೆನೆ ಇಟ್ಟ ಮೇಲೆನ ನಮ್ಗೆ ಈ ಥರ ಮಿರ್ಚಿ ರೆಡಿಯಾಗಿ ಬರ್ತಾವ್ರಿ. ಆದ್ರೂ ರುಚಿ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿದ್ದವು ರೀ. ಸಾಸ್ನಾಗಂತೂ ನನಗೆ ಭಾಳ ಇಷ್ಟ ಆಗ್ತಾವ್ರಿ ಇವು ಸಾಸ್ನಾಗ ತಿನ್ನಾಕ. ಸೊ ನಿಮ್ಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಯಾಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತ್ರಿ. ಸೊ ಇವತ್ತು ಈ ಫಸ್ಟ್ ಟೈಮ್ ರೆಸಿಪಿ ನಿಮ್ಗೆ ತೋರಿಸಿದ್ದೀನಿ ರೀ ನಾನು, ಯಾಕಂದ್ರೆ ಈಗ ವಿಡಿಯೋದಲ್ಲಿ ಅಂತೂ ನಾನು ಈ ಮಿರ್ಚಿ ರೆಸಿಪಿ ಹಾಕಿದ್ದಿಲ್ಲ ರೀ. ಸೊ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮನೆಯವ್ರ ಗಿಡಕ್ಕೆ ನೀರು ಬಿಡಾಕತ್ತಾರ್ರಿ, ಮೋಟ್ರ್ ಆನ್ ಮಾಡಿದ್ದೈತ್ರಿ.
ಅದೇ ಗ್ರೀನ್ ಕಲರ್ ಕಾಣಕತ್ತೈತಿ ನೋಡ್ರಿ, ಅದು ಹೌದ್ರಿ ಮೋಟ್ರ್. ಇಲ್ಲೇ ನೀರು ಬಿಡಾಕತ್ತಾರ್ರಿ. ಅದು ಮೋಟ್ರ್ ಚಾಲು ಮಾಡಿದ್ರೆ ಇಲ್ಲಿ ಜೋರು ಬರ್ತೈತ್ರಿ ನೀರು. ಏನ್ರಿಪ್ಪ ಇವು ಬಿಸಿಲಿಗೆ ಗಿಡ ಅಂತ ಜಗ್ಗಿ ಒಣಗಾಕತ್ ಬಿಟ್ಟವ್ರಿ. ಎಷ್ಟು ನೀರು ಬಿಟ್ರು ಕಮ್ಮಿನ. ಮಳೆಗಾಲದಾಗ ಮಸ್ತ್ ಆಕ್ಕವ್ರಿ ಗಿಡ. ಆಗ್ಲೇ ಸಂಜೆಗೆ ಆತ್ರಿ, ಲೈಟನ್ನು ಹಚ್ಚಿದ್ದಾತ್ ನಾನು. ಈಗ ಅಡ್ಗೆ ಮಾಡೋದೊಂದು ಐತ್ರಿ ಬಾಕಿ. ಆತ್ರಿ.